ಚಿಂತಾಮಣಿ ತಾಲೂಕಿನ ಮುರುಗಮಲ್ಲಾ ಹೋಬಳಿ ಮುರುಘಮಲ್ಲಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊಡರ್ಲಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲಾ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು ಎಲ್ಲರೂ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣಾಧಿಕಾರಿ ವೆಂಕಟಾಚಲಪತಿ ಅವರು ಚುನಾವಣೆ ನಡೆಸಿದರು ಅಧ್ಯಕ್ಷರ ಸ್ಥಾನಕ್ಕೆ ವಿ ಮಂಜುನಾಥ್ ಉಪಾಧ್ಯಕ್ಷರ ಸ್ಥಾನಕ್ಕೆ ಜಿ ರಮೇಶ್ ನಾಮಪತ್ರ ಸಲ್ಲಿಸಿದ್ದು ಬೇರೆ ಯಾರೂ ನಾಮಪತ್ರ ಸಲ್ಲಿಸದೇ ಇರುವ ಕಾರಣಕ್ಕೆ ಇಬ್ಬರೂ ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಘೋಷಿಸಿದರು ನೂತನವಾಗಿ ಎರಡನೇ ಬಾರಿಗೆ ಆಯ್ಕೆಯಾದ ಅಧ್ಯಕ್ಷ ವಿ ಮಂಜುನಾಥ್ ಅವರು ಮಾತನಾಡಿ ಹಾಲು ಉತ್ಪಾದಕರ ಎಲ್ಲಾ ನಿರ್ದೇಶಕರುಗಳು ರೈತರನ್ನ ಜತೆಗೆ ತೆಗೆದುಕೊಂಡು ಡೈರಿಯನ್ನ ಇನ್ನೂ ಹೆಚ್ಚಾಗಿ ಅಭಿವೃದ್ಧಿಪಡಿಸಿ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ರೈತರ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸ ಮಾಡಲಾಗುವುದು ಅಂತ ಹೇಳಿದರು ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಶ್ರೀರಾಮರೆಡ್ಡಿ ನಿರ್ದೇಶಕರುಗಳಾದ ಎಲ್ ಕೃಷ್ಣಪ್ಪ ಕೆಬಿ ನಾಗರಾಜ್ ಶಿವಾರೆಡ್ಡಿ ಜಿವಿ ವೆಂಕಟರೆಡ್ಡಿ ಜಿಎನ್ ಸುಬ್ರಮಣಿ ಲಕ್ಷ್ಮೀದೇವಮ್ಮ ಜಿಎಂ ನರಸಿಂಹಪ್ಪ ನಾರಾಯಣಸ್ವಾಮಿ ಟಿಎಂ ಅನಿತಾ ಜಿ ಎ ಮಂಜುನಾಥ್ ಶ್ರೀನಿವಾಸ್ ಗ್ರಾಮದ ಮುಖಂಡರಾದ ಪಟೇಲ್ ವೆಂಕಟಾರೆಡ್ಡಿ ಉಪಸ್ಥಿತರಿದ್ದರು ಮಾಡಿದ್ದು ಈ ಕಾರಣದಿಂದ ಇಬ್ಬರನ್ನು ಕೂಡ ಅಧ್ಯಕ್ಷರನ್ನಾಗಿ ಮತ್ತು ಉಪಾಧ್ಯಕ್ಷರನ್ನಾಗಿ ಅವಿರೋಧವಾಗಿ ಈ ಮೂಲಕ ಚುನಾವಣಾಧಿಕಾರಿಯಾದ ನಾನು ವೆಂಕಟಾಚಲಪತಿ ಆದ ನಾನು ಘೋಷಣೆ ಮಾಡ್ತಾ ಇದ್ದೀನಿ ಅಷ್ಟೇ ಅಲ್ಲ ಈ ಹಿಂದೆ ಕೂಡ ಹದಿನಾಲ್ಕನೇ ತಾರೀಕು ಇದೇ ತಿಂಗಳು ಈ ಒಂದು ಗ್ರಾಮದಲ್ಲಿ ಎಲ್ಲರೂ ಕೂಡ ಒಮ್ಮತದಿಂದ ಯಾವುದೇ ಪಕ್ಷಭೇದವಿಲ್ಲದೆ ಅವಿರೋಧವಾದಂತಹ ಒಂದು ಪ್ರಕ್ರಿಯೆಗೆ ಎಲ್ಲರೂ ಕೂಡ ಸಹಕಾರ ನೀಡಿರುತ್ತಾರೆ ಎಲ್ಲರ ಎಲ್ಲ ನಿರ್ದೇಶಕರು ಕೂಡ ಅವಿರೋಧವಾಗಿಯೇ ಆಯ್ಕೆಯಾಗಿರುತ್ತಾರೆ ಎಲ್ಲರೂ ಕೂಡ ಸಹಕಾರ ಕೊಟ್ಟಿರೋದಕ್ಕೆ ಇಲ್ಲಿ ಸುಗಮವಾಗಿ ಚುನಾವಣೆ ಪ್ರಕ್ರಿಯೆ ನಡೆದಿರುತ್ತೆ ಅದಕ್ಕೆ ಇಲ್ಲಿ ಸಹಕರಿಸಿದಂತಹ ಎಲ್ಲ ಗ್ರಾಮಸ್ಥರಿಗೂ ಹಾಲು ಉತ್ಪಾದಕರಿಗೂ ಮತ್ತು ಮುಖಂಡರಿಗೂ ಕೂಡ ಮತ್ತು ಎಲ್ಲ ನಿರ್ದೇಶಕರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಹಾಲಿನ ಒಂದು ಡೈರಿಯ ಒಂದು ಅಭಿವೃದ್ಧಿ ಪಥದಲ್ಲಿ ನಡೆಸ್ಕೊಂಡು ಹೋಗಬೇಕು ಅಂತ ಅವರಿಗೆ ಹೇಳ್ತಾ ನಾನು ಈ ಮಾತು ಮುಗಿಸ್ತಾ ಇದ್ದೀನಿ ಎಲ್ಲರಿಗೂ ನಮಸ್ಕಾರ ನಮ್ಮನ್ನು ಎಲ್ಲ ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ ನಮ್ಮ ಹೆಸರು ವಿ ಮಂಜುನಾಥ್ ಅಂತ ಎರಡನೇ ಬಾರಿಗೆ ಈ ಸಹಕಾರ ಸಂಘದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ ಎಲ್ಲ ಊರಿನ ಹಿರಿಯರು ಮತ್ತು ನಿರ್ದೇಶಕರು ಮತ್ತು ಹಾಲು ಉತ್ಪಾದಕರಿಗೆ ನನ್ನ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಉಪಾಧ್ಯಕ್ಷರಾಗಿ ರಮೇಶ್ ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ ಅವರು ರಮೇಶ ಅಂತವ್ರನ್ನ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಮುಂದಿನ ದಿನಗಳಲ್ಲಿ ಈ ಸಹಕಾರ ಸಂಘನ ಉತ್ತಮ ರೀತಿ ಅಭಿವೃದ್ಧಿ ಪದ ತೆಗೆದುಕೊಂಡು ಹೋಗಲು ನಾನು ಇಷ್ಟಪಡ್ತೀನಿ